ಇಲ್ಲಿ ಕನ್ನಡಿಗರ ಭಾಗ ಇದು, ಕರ್ನಾಟಕ ಸೇರಿರುವಂತ ಭಾಗ. ಮುಂಚೆಯಿಂದನೂ ಕನ್ನಡಿಗರು, ಇಲ್ಲಿ ಇರುವಂತ ಕನ್ನಡಿಗರು ಇಲ್ಲೇ ಹುಟ್ಟಿ ಬೆಳೆದಂತವ್ರು. ಅವ್ರನ್ನ ಅನೇಕ ಸಂದರ್ಭದಲ್ಲಿ ಕೆಲವು ಕಿಡಿಗೇಡಿಗಳು ಅವ್ರ ಮೇಲೆ ದಾಳಿ ದಬ್ಬಾಳಿಕೆಯನ್ನ ಮಾಡೋದನ್ನ ನಾವು ನೋಡ್ತಾ ಇದ್ದೀವಿ. ಒಕ್ಕೂಟದ ವ್ಯವಸ್ಥೆಯಲ್ಲಿ ನಾವು ಬದುಕ್ತಾ ಇದ್ದೀವಿ. ನಾವೆಲ್ಲ ಭಾರತೀಯರನ್ನು ತಿಳ್ಕೊಂಡಿದ್ದೀವಿ. ಗೋವಾದಲ್ಲಿ ಇರುವಂತ ಕನ್ನಡಿಗರು ಸಹ ಗೋವಾದವರಾಗಿಯೇ ಬದುಕ್ತಾ ಇದ್ದಾರೆ. ಆದ್ರೆ ಅವ್ರ ಮೇಲೆ ಇತ್ತೀಚೆಗೆ ನಡೀತಾ ಇರುವಂತಹ ಅನ್ಯಾಯವನ್ನ ನೋಡಿ ಅವರೆಲ್ಲ ಒಟ್ಟಿಗೆ ಸೇರಿ ಸಂಘಟನೆಯನ್ನ ಮಾಡಿ ಬೃಹತ್ ಪ್ರಮಾಣದಲ್ಲಿ ಸಂಘಟನೆ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಅವರ ಬೇಡಿಕೆಯನ್ನು ಈಡೇರಿಸಬೇಕಾಗಿದೆ. ಬಸ್ಗಳನ್ನು ಕೊಡುವಂತ ಕೆಲಸ ನಮ್ಮ ಸರ್ಕಾರ ಮಾಡಿದೆ. ಮಾನ್ಯ ಸಾರಿಗೆ ಮಂತ್ರಿಗಳಾದಂಥ ರಾಮಲಿಂಗ ರೆಡ್ಡಿ ಅವರು ಬಸ್ಸನ್ನ ಕೊಟ್ಟರು ಇತ್ತೀಚೆಗೆ ಸಿಂದಗಿಯಿಂದ, ಇಲ್ಲಿಂದ ಸಿಂದಗಿ ಗೋವಾದಿಂದ. ಈ ರೀತಿ ಅನೇಕ ಬಿಜಾಪುರ, ಹುಬ್ಬಳ್ಳಿ ಈ ಕಡೆಗೆಲ್ಲ ಬಸ್ಗಳನ್ನು ಕೊಡುವಂತ ಕೆಲಸವನ್ನು ರಾಮಲಿಂಗ ರೆಡ್ಡಿ ಅವರು ಮಾಡಿದ್ದಾರೆ. ಮುಂದೆ ಇರುವಂತದ್ದು ಅವರಿಗೆ ಇವತ್ತು ರಾಜ್ಯಸಭಾ ಸದಸ್ಯರು ಬಂದಿದ್ದಾರೆ, ಬಿಜೆಪಿ ಸರ್ಕಾರ ಇದೆ. ಆದ್ರೆ ಇವರು ಅನೇಕ ದಿನಗಳ ಬೇಡಿಕೆ ಟ್ರೈನ್ ಅನ್ನ ಕೊಡಬೇಕು, ಇಲ್ಲಿಂದ ಸೊಲ್ಲಾಪುರಕ್ಕೆ ಹೋಗುವಂತ ಟ್ರೈನ್ ಇಲ್ಲಿ ನಿಲುಗಡೆ ಮಾಡಬೇಕು, ಇಲ್ಲಿಂದ ಕೊಡಬೇಕು ಅನ್ನುವಂತ ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ಆದ್ರೆ ಇವ್ರನ್ನ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ನಿರ್ಲಕ್ಷ್ಯ ಮಾಡಿದ್ರೆ ಸಲ್ಲದು. ಇಲ್ಲಿ ನಾವು 28% ಜನ ಇಲ್ಲಿ ಕನ್ನಡಿಗರು ವಾಸ ಮಾಡ್ತಾ ಇದ್ದಾರೆ. ಮುಂದೊಂದು ದಿನ ಮನ್ಸು ಮಾಡಿದ್ರೆ ರಾಜಕೀಯವಾಗಿ ಪ್ರಬಲರಾಗ್ತಾರೆ. ಅವರೇ MLA, ಎಂಪಿಗಳಾಗಿ ಅವ್ರ ಕೆಲಸಗಳನ್ನ ಅವ್ರು ಮಾಡ್ಕೊಳ್ಳುವಂತ ಹಂತಕ್ಕೆ ಹೋಗ್ತಾರೆ. ಆದ್ರಿಂದ ಸರ್ಕಾರಗಳು ಅವರ ಏನು ಅವ್ರ ಕೆಲಸಗಳಿದ್ದಾವೆ ಅದನ್ನ ಬೆಂಬಲಿಸಿ ಅವರಿಗೆ ಪ್ರೋತ್ಸಾಹವನ್ನ ಮಾಡಬೇಕು. ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ರಾಜಕೀಯ ಪಕ್ಷವಾಗಿ ಇಲ್ಲಿ ಪ್ರಾದೇಶಿಕ ಪಕ್ಷ, ಕನ್ನಡಿಗರ ಪಕ್ಷವಾಗಿ ಹೊರಹೊಮ್ಮುತ್ತೆ ಅನ್ನೋ ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ.